ಹೇ, ಒಟ್ಟು ಕೊಂದ ಅನ್ನಪ್ಪ.
ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿಧ್ವಜಂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪುಂಡರೀಕ
ಬರ್ರಿ.
ಯಾವ ತಡಕೋಡ ಗ್ರಾಮದಲ್ಲಿ ಸತತವಾಗಿ ಇವತ್ತಿಗೆ ಆರನೇ ದಿವಸ ಕಾರ್ಯಕ್ರಮಗಳನ್ನ ಸರಿ ಸಾಧಾರಣ
ಒಳ್ಳೆ. ಈಗ ಅವನ ಮಂದಿ ಕೀರ್ತನ ಪ್ರವಚನ ಆಗೈತೆ.
ಬಹಳ ವರ್ಷಗಳಿಂದ
ಮತ್ತೆ ಇದು ಬಂದವ್ರಿಗೆ ಹೊಸ ಬಂದಾಗ ಕೊಡ್ಬೇಕು.
ಯಾವಾಗ ಪರಮಾತ್ಮ ಇಲ್ಲಿ ಬಂದು ಸ್ಥಾಪನೆ ಆಗಿದ
ಏ ಅದಕ್ಕೆ ನಾನು ದುಡ್ಡಿನ
ಅಂತ ಪರಮಾತ್ಮ ಇಲ್ಲಿ ತಡಕೋಡ ಗ್ರಾಮದ ಕ್ಷೇತ್ರದಲ್ಲಿ ಪರಮಾತ್ಮನ ಸ್ಥಾಪನೆ ಮಾಡಿ ಇಲ್ಲಿ ನಾಮ ಜಪ, ಪ್ರವಚನ,
ಅಲ್ಲ, ಮಂದಿ ಮಾಡಿ ಹೋಗ್ಯಾನ, ಮತ್ತೆ ಅವಾಗ ಕೊಡ್ತಾರ. ಇವು ಹೊಸ ಬಂದಾರ ಇವ್ರು ಕೊಡ್ಬೇಕು.
ಇವನ್ನೆಲ್ಲ ಸೇವಾ ಮಾಡ್ಕೊಂತ ಎಲ್ಲ ಭಕ್ತ ಜನರನ್ನ ಉದ್ಧಾರ ಮಾಡೋ ಸಲುವಾಗಿ ಪರಮಾತ್ಮ ಇಲ್ಲಿ ಬಂದ.
ಹಾಂ.
ಈ ಉದ್ಧಾರ ಮಾಡೋದಂತಂದ್ರ ಎಲ್ಲರಿಗೂ ಸಾಧ್ಯ ಇಲ್ಲ. ಯಾರಿಂದ ಸಾಧ್ಯ ಐತಪ್ಪ ಅಂತಂದ್ರ ಸಾಧು ಸತ್ಪುರುಷರಿಂದ ಮಾತ್ರ ಸಾಧ್ಯ. ಸಂತ ಸಮಾಗಮಿ ಜಗಾವಿ ಆವಡಿ ಕರಾವಿ ತಾತಡಿ ಪಾರಮಾರ್ಥಾಚಿ. ಈ ಪಾರಮಾರ್ಥದ ಸುಖ ಯಾರಿಗೈತಪ್ಪ ಅಂತಂದ್ರ ಸಂತರ ಬಿಟ್ಟು ಬೇರೆ ಕಡೆ ಇಲ್ಲ ಇಲ್ಲ. ನೀವ್ ಬ್ಯಾರೆದವ್ರ ಕಡೆ ಹೋದ್ರಿ ಅಂದ್ರೆ ಅಲ್ಲಿ ಬ್ಯಾರೆನೇ ಹೇಳಕ್ ಚಾಲ್ ಮಾಡ್ತಾರ ಅವ್ರು. ಈ ಸಂತರ ಕಡೆ ಹೋದ್ರಿ ಅಂದ್ರ ಅವ್ರ ಏನಪ್ಪಾ ಅಂತಂದ್ರ ಬರೀ ಸತ್ಸಂಗ ಮಾಡ್ರಿ, ಸತ್ಸಂಗ ಮಾಡ್ರಿ. ಸತ್ಸಂಗ ಅಂದ್ರ ಏನು? ಸತ್ಸಂಗ ಅಂತ ಯಾಕಂತಾರ? ಅದಕ್ಕ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತ ಪರಮಾತ್ಮ ಅರ್ಜುನ ನಿಮಿತ್ತವಾಗಿ ಲೋಕ ಕಲ್ಯಾಣ ಸಲುವಾಗಿ ಅವತಾರ ತಾಳಿ ಬಂದ ದ್ವಾಪರ ಯುಗದಲ್ಲಿ. ದ್ವಾಪರ ಯುಗದಾಗ ಬರ್ಬೇಕಾದ್ರೆ ಎಷ್ಟನೇ ಅವತಾರಪ್ಪ ಅಂದ್ರೆ ಎಂಟನೇ ಅವತಾರ ಕೃಷ್ಣ ಪರಮಾತ್ಮನ್. ದಶ ಅವತಾರ ಮಾಡ್ಬೇಕಾತ್ ಯಾರು? ಅಂಬರೀಷ್ ಸಲುವಾಗಿ. ಅಂಬರೀಷ ಕಾರಣೇ ದ್ವಾದಶಿಕಾ ಚಂದ ತೇಣೇ ಪರಮಾನಂದ ಪ್ರಗಟಲ. ಅವನ ಸಲುವಾಗಿ ದಶ ಅವತಾರ ಮಾಡ್ಬೇಕಾಗಿತ್ತು. ಇನ್ನು ಅವತಾರಗಳನ್ನ ಒಂದು ಕೃತಾಯುಗ, ಒಂದು ತ್ರೇತಾಯುಗ, ಒಂದು ದ್ವಾಪರ ಯುಗ, ಇದು ಕಲಿಯುಗ.
ವೈರಿಗಳು ಯಾವ ಕಾಲಕ್ಕಿದ್ರಪ್ಪ, ಯಾವ ಯುಗದೊಳಗಿದ್ರಪ್ಪ ಅಂದ್ರ ಕೃತಾಯುಗದೊಳಗ ವೈರಿಗಳಿದ್ರು ಅವ್ನ್ ಪರಮಾತ್ಮದ, ತ್ರೇತಾಯುಗದೊಳಗ ವೈರಿಗಳಿದ್ರು, ಮತ್ತ ದ್ವಾಪರ ಯುಗದಲ್ಲಿ ವೈರಿಗಳಿದ್ರು. ಈ ಕಲಿಯುಗದೊಳಗ ವೈರಿಗಳು ಯಾರು ಇಲ್ಲ ಇಲ್ಲ ಅವ್ನ್. ಯಾರು ವೈರಿ ಅದಾರನ್ರಿ ಕಲಿಯುಗದೊಳಗ? ಅವಂಗ ಯಾರು ವೈರಿಗಳಿಲ್ಲ. ಯಾಕೆ ವೈರಿಗಳಾಗಿದ್ರು ಅಂತಂದ್ರ ಇಲ್ಲಿ ಇಪ್ಪತ್ತೆರಡನೇ ಶ್ಲೋಕ ಒಂಬತ್ತನೇ ಅಧ್ಯಾಯ, ಅನನ್ಯ ನಿಶ್ಚಿಂತೆಂತೋ ಮಾಂ ಯೇ ಜನ ಪರಿಪಾಸತೆ ತೇಷಾಂ ನಿತ್ಯಾಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಇಲ್ಲಿ ಜ್ಞಾನೇಶ್ವರ ಮೌಲ್ಯವರು ಓವಿಯ ರೂಪದಾಗ ಹೇಳ್ತಾರ. ಪೈ ಸರ್ವ ಭಾವೇಶಿ ಉಕಿತೆ ಜೇ ಓಪಿಲೆ ಮಜ ಚಿತ್ತೆ ಜೈಸಾ ಗರ್ಭಗಳು ಊರ್ಧ್ವ ಮಾತೆ ಕೋಣಾಹಿನೇನ. ನೋಡು, ಮರಾಠಿ ಒಳಗ ಜ್ಞಾನೇಶ್ವರ ಮಹಾರಾಜರು ವರ್ಣನ ಮಾಡಿದರು. ಈ ಹರಿಪಾಠವನ್ನ ಮಾಡಿದ್ರು ಜ್ಞಾನೇಶ್ವರ ಮಹಾರಾಜರು. ಹರಿಪಾಠವನ್ನು ಮಾಡೋದು ಏನಪ್ಪಾ ಅಂದ್ರ ಪೈಲಾಚರಣದೊಳಗೆ ಹೇಳ್ತಾರ, ದೇವಾಚಿಯೇ ದ್ವಾರಿ ಉಪಾಕ್ಷಣ ಭರಿ ತ್ವೇಣೆ ಮುಕ್ತಿಚಾರಿ ಸಾಧಿಲ್ಲ ಹರಿಮುಖೇ ಮಣ ಹರಿಮುಖೇ ಮಣ ಪುಣ್ಯಾಚ ಗಣನ ಕೋಣ ಕರಿ ಅಸೋನಿ ಸಂಸಾರಿ ಜೀವ ಕರಿ ವೇದ ಶಾಸ್ತ್ರ ಬಾರಿ ಭಯಾಸದ ಜ್ಞಾನದೇವಮಣೆ ವ್ಯಾಸಾಚೆ ಕುಣೆ ದ್ವಾರಕೆ ರಾಣ ಪಾಂಡವಾಗಲಿ. ಇದನ್ನ ಯಾಕೆ ಮೊದಲು ತಗೊಂಡ್ರು ಅಂದ್ರ ನಮ್ಮ ಎಲ್ಲಿ ಸುಖ ಐತಪ್ಪ ಅಂದ್ರೆ ದೇವರ ಬಾಗಲಕ್ ಹೋದ್ರ ಮಾತ್ರ ಸುಖ ಐತಿ. ದೇವರ ಬಾಗಲದಾಗ ಬಂದ್ರ ಸುಖ ಹೆಂಗ್ ಸಿಗ್ತತ್ರಿ ಮಾರಾದ್ರ ಅಂತ ಕೇಳ್ಬೇಕಂದ್ರ ಇಲ್ಲಿ ಬ್ಯಾರೆ ವಿಷಯನೇ ಇರುದಿಲ್ಲ, ಯಾವ ಆಡಂಬರನ ಇರುದಿಲ್ಲ, ಇಲ್ಲಿ ಡಂಬಾಚಾರ ಇರುದಿಲ್ಲ, ಇಲ್ಲಿ ಇಲ್ಲಿ ಸಾತ್ವಿಕ ಇರ್ತೈತಿ. ಇಲ್ಲಿ ಸಾತ್ವಿಕ ಅಂದ್ರೆ ಏನಪ್ಪಾ, ಬರೀ ಸತ್ಸಂಗ. ಇಲ್ಲಿ ಜಗಳ ಗಂಟ ಬರೋಂಗಿಲ್ಲ, ಕುಂಟಿ ಕೂರಿಗೆ ಬರೋಂಗಿಲ್ಲ, ಯಾವುದು ಏನು ಬರಾಕ ಇಲ್ಲಿ ಆಸ್ಪದ ಇಲ್ಲ. ಇಲ್ಲಿ ಏನಪ್ಪಾ ಅಂತಂದ್ರ ಬರೇ ಪೂಜಾ ಸಾಮಗ್ರಿಗಳು. ಬ್ಯಾರೆ ಯಾರಿಗಾರ ಬರಾಕ್ ಅಲಾವ್ ಐತೇನ್ರಿ? ಇಲ್ಲಿ ಬರಾಕ್ ಅಲಾವಿಲ್ಲ. ಏನಿದ್ರು ಅತ್ತಾಗನ ಹೊರಗ. ಅದಕ್ಕ ದೇವಸ್ಥಾನ ಅಂದ್ರೆ ಇದಕ್ಕ ದೇಹವೇ ದೇಗುಲ. ನಮ್ಮ ಶರೀರನ ದೇಹ, ಇದ ದೇಗುಲ. ಪರಮಾತ್ಮ ವಾಸಸ್ಥಾನ ಎಲ್ಲಿ ಐತಪ್ಪ ಅಂದ್ರೆ ನಮ್ಮ ದೇಹದೊಳಗದ. ಸಕಲ ಚರಾಚರಗಳಲ್ಲಿ ಪರಮಾತ್ಮ ವಾಸಸ್ಥಾನ, ಇಂಥದ್ರೊಳಗಿಲ್ಲ ಅನ್ನೋಂಗಿಲ್ಲ. ಅಣು ಋಣ ತೃಣ ಕಾಷ್ಟಗಳಲ್ಲಿ ಪರಮಾತ್ಮ ಅದಾನ. ಆ ಪರಮಾತ್ಮನ ನೋಡಾಕ ನಮ್ಗೆ ಸಾಧ್ಯ ಐತೇನ್ರಿ? ಹಂಗಾರ ಹೆಂಗ ನೋಡ್ಬೋದು ನಾವು ಅವನ್ನ? ಪರಮಾತ್ಮ ಯಾರಿಗೆ ಕಂಡಾನ? ಸಾಮಾನ್ಯ ಇಲ್ಲ ಪರಮಾತ್ಮನ ನೋಡೋದು, ಎಂತೆಂಥವ್ರಿಗೆ ಸಾಧ್ಯ ಆಗಿಲ್ಲ. ಆ ಪರಮಾತ್ಮ ಕೃತಾಯುಗದೊಳಗ ಭಕ್ತ ಪ್ರಹ್ಲಾದನ ತಂದಿ ಹುಡುಕ್ಯಾಡ್ತಿದ್ದ ಅವನು. ಹೆಂಗ್ ಹುಡುಕ್ಯಾಡ್ತಿದ್ದಂದ್ರ, ಏ ಹರಿ ಎಲ್ಲಿದಿ ಅಂತಿದ್ದ. ಶ್ರೀಮನ್ ನಾರಾಯಣ ಜಗದ್ವ್ಯಾಪಕ ಜನಾರ್ದನ, ಅವನ ಕೈ ಸಿಗುತ್ತಿದ್ದೇ ಇಲ್ಲ ನೋಡ್ರಿ. ಅವ್ ನೋಡ್ರಿ ಅವನ್ ಹುಡುಕ್ಯಾಡ್ಬೇಕಂತ ಹೇಳಿ ಬೆನ್ನ ಹತ್ತಿದ್ದ ಖರೆ. ಯಾಕಂದ್ರ ಅವನಲ್ಲಿ ಏನಾಗಿತ್ತಪ್ಪ ಅಂದ್ರ ವೈರತ್ವ ಇತ್ತು. ಆ ವೈರತ್ವದ ಹೊಟ್ಟಿಯೊಳಗನ ಪರಮಾತ್ಮ ಯಾರನ್ನ ಹಾಕಿದಪ್ಪ? ಭಕ್ತ ಪ್ರಹ್ಲಾದನ ಹಾಕಿದ್ ನೋಡ್ರಿ. ಭಕ್ತ ಪ್ರಹ್ಲಾದ ಏನ್ ಮಾಡಿದ? ಪ್ರೇಮ ಮಾಡ್ತಿದ್ದ. ಹಿರಣ್ಯ ಕಶ್ಯಪ ವೈರತ್ವ ಪಡ್ಕೊಂಡಿದ್ದ. ಅದಕ್ ಕಾರಣ ಐತಿ. ಮತ್ತ ಅದಕ್ಕ ವೈರಿಗಳಾಗ್ಬೇಕಾದ್ರೆ ಹಂಗ ವೈರಿಗಳಾಗೋದಿಲ್ರಿ. ಪರಮಾತ್ಮಗ ದ್ವಾರಪಾಲಕರಾದಂತ ಜಯ ವಿಜಯರು ಪರಮಾತ್ಮನ ದ್ವಾರಪಾಲಕರಾಗಿದ್ರು ಅವ್ರು. ಆ ದ್ವಾರಪಾಲಕರಾಗಿ ಅನನ್ಯ ಅಂದ್ರ ಸತತವಾಗಿ ಪರಮಾತ್ಮನ ಸೇವಾ ಮಾಡ್ತಿದ್ರು ಅವ್ರಲ್ಲಿ ನಿಂತು ನೋಡಿ ದಿನಾನು ನೋಡ್ತಿದ್ರು ಪರಮಾತ್ಮನ. ಒಂದ್ ಟೈಮ್ನೊಳಗ ಸನತ್ ಕುಮಾರ್ಗಳು ಅವರ ದರ್ಶನಕ್ಕೆ ಬಂದ್ರು, ಶ್ರೀಮನ್ ನಾರಾಯಣನ ದರ್ಶನಕ್ಕೆ ಬಂದ್ರು ಅವ್ರು. ಅವಾಗ ಜಯ ವಿಜಯರು ದ್ವಾರಪಾಲಕರಾಗಿ ನಿಂತಿದ್ರು. ಅವಾಗ ಈ ಟೈಮ್ನ್ಯಾಗ ನಿಮ್ಗೆ ದರ್ಶನ ಇಲ್ಲ ಅಂದ್ರು. ಪರಮಾತ್ಮನ ಬಾಗಿಲುಗಳು ಏನಾರು ಮುಚ್ಚಾವೇನ್ರಿ? ಇಲ್ಲ. ಈ ಶರೀರದೊಳಗಿನ ನವದ್ವಾರಗಳು ಮುಚ್ಚಿದ್ವು ಅಂದ್ರೆ ನಮ್ ಕತಿನ ಬಂದ. ಈ ನವದ್ವಾರಗಳು ಏನ್ ಅದಾವಲ್ಲ ಶರೀರದೊಳಗ, ಇದ್ರಾಗ ಒಂದ್ ಬಂದ ಆತಂದ್ರ ಎಲ್ಲಾ ಬಂದ. ಯಾಕಂದ್ರ ಇವು ಪರಮಾತ್ಮ ಹೆಂಗ್ ಇಟ್ಟನಪ್ಪ ಅಂತಂದ್ರ ಮಾನವರಿಗೆ ನಮ್ಮ ಶರೀರಗಳನ್ನ ಮುಚ್ಚಲಿಕ್ಕೆ ಅರಿವಿ ಕೊಟ್ಟಾನ. ಅದ ಪ್ರಾಣಿ ಪಕ್ಷಿಗಳಿಗೆ ಅರಿವಿ ಹೊಲಿಸ್ಲಿಲ್ಲ, ಗಿಡ ಮರಗಳಿಗೆ ಅರಿವಿ ಹೊಲಿಸಿಲ್ಲ, ಯಾವಕ್ಕೂ ಅರಿವಿ ಹೊಲಿಸಿಲ್ಲ, ಇವಕ್ಕೂ ಮಾತ್ರ ಅರಿವಿ ಹೊಲಿಸ್ಯಾನ. ಯಾಕ? ಈ ಮಾನವ ಜನ್ಮ ಶ್ರೇಷ್ಠ ಐತಿ. ಈ ಯುಗದೊಳಗ ಜಯ ವಿಜಯರು ಏನ್ ಮಾಡಿದ್ರಪ್ಪ ಅಂತಂದ್ರ ಆ ದ್ವಾರಪಾಲಕರಾದಂತ ಜಯ ವಿಜಯರು ಆ ಸನತ್ ಕುಮಾರ್ಗಳಿಗೆ ದರ್ಶನಕ್ಕೆ ಬಿಡ್ಲಿಲ್ಲ. ಅವ್ರು ಶಾಪ್ ಕೊಟ್ರು. ಏನಂತ ಶಾಪ್ ಕೊಟ್ರಪ್ಪ ಅಂತಂದ್ರ, ಯಾವ ದರ್ಶನಕ್ಕೆ ನಮ್ಮನ್ನ ಅಡ್ಡಿ ಮಾಡಿರ ಅಂದ್ಬಳಕ್ ನೀವು ರಾಕ್ಷಸವಾಗಿ ಹುಟ್ರಿ ಅಂತ ಹೇಳಿ, ರಾಕ್ಷಸ ವಂಶದಾಗ ಹುಟ್ಟಿ ನೀವು ಅಂದ್ರು. ಅವಾಗ ಪರಮಾತ್ಮ ಎಲ್ಲಿದೀಪ ಅಂತೇಳಿ ಶ್ರೀಮನ್ ನಾರಾಯಣ ಒಳಗ್ ಹೋಗಿ ಪರಮಾತ್ಮ ಎಲ್ಲಿದ್ದಪ್ಪ ಅಂತಂದ್ರ ಆದಿಶೇಷನ ಮ್ಯಾಲ ಆಸನವಾಗಿ ಮನ್ಕೊಂಡಿದ್ದ. ಆ ಟೈಮ್ನೊಳಗ ಪರಮಾತ್ಮ ಅಂತಾನ, ನನ್ನ ದರ್ಶನಕ್ಕೆ ಯಾರ ಅಡ್ಡಿ ಮಾಡಿರಲ್ಲ ನೀವು, ನೀವು ತಪ್ಪಿಸ್ತಾರ ನಾವು ಪರಮಾತ್ಮ. ನನ್ನ ದರ್ಶನಕ್ಕೆ ಬೇಕಾದವ್ರು ಬರ್ಲಿ, ಯಾರಿಗೂ ಅಡ್ಡಿ ಮಾಡುವಂಗಿಲ್ಲ. ನೀವು ಅಡ್ಡಿ ಮಾಡಿದ್ದಕ್ಕಾಗಿ ನಿಮ್ಗೆ ಪ್ರಾಯಶ್ಚಿತ್ತ ಆಗ್ಬೇಕಂತ. ಏನಾಗ್ಬೇಕಂಗಾರ ಪರಮಾತ್ಮ ಹೇಳಿದ, ನನ್ನ ಸನ್ನಿಧಿಗೆ ಬರ್ಬೇಕಾದ್ರ, ಈಗ ಸನ್ನಿಧಿ ಒಳಗ ಇದ್ರಿ, ಇನ್ನು ಸನ್ನಿಧಿಯಿಂದ ದೂರ ಹೋಗ್ತೀರಿ ನೀವು. ನನ್ನ ಸನ್ನಿಧಿಗೆ ಬರ್ಬೇಕಾದ್ರ ಏಳು ಜನ್ಮ ಭಕ್ತರಾಗಿ ಬರ್ತಿರೋ, ಮೂರು ಜನ್ಮ ವೈರಿಗಳಾಗಿ ಬರ್ತಿರೋ. ಪರಮಾತ್ಮ ನೀನು ಬಿಟ್ಟು ಒಂದು ಒಂದು ಕ್ಷಣನೂ ನಮ್ಗೆ ಇರಾಕ್ ಸಾಧ್ಯ ಇಲ್ಲ. ಆದ್ರ ನಿನ್ನ ವೈರಿಗಳಾದ್ರೂ ಚಿಂತಿಲ್ಲ, ನಮ್ಮ ಮೂರ ಜನ್ಮ ಸಾಕಂದ್ರ ತಥಾಸ್ತು ಅಂದ. ಅದಕ್ಕ ತ್ರೀ ಕೃತಾಯುಗ, ತ್ರೇತಾಯುಗ, ದ್ವಾಪರ ಯುಗದಲ್ಲಿ ವೈರತ್ವ ಯಾಕೆ ಬೆಳೀತಪ್ಪ ಅಂತಂದ್ರ ಆ ಪರಮಾತ್ಮನ ವರ ಅವ್ರಿಗೆ ಏನಾಗಿತ್ತಪ್ಪ, ವೈರತ್ವ ಆಗಿತ್ತು. ಇಲ್ಲಿ ಕೃತಾಯುಗದೊಳಗ ಹಿರಣ್ಯಕಶಪ ಹಿರಣ್ಯಾಕ್ಷಗಳು ಆಗಿ ನರಸಿಂಹ ಅವತಾರ ತಗೊಂಡ ಕಾಸ ಹಿರಣ್ಯಕಶಪಗೆ ಎಷ್ಟು ಎಷ್ಟು ಆಯುಷ್ಯಿದ್ದು ಅವಂಗ, ಕೋಟಿಗಟ್ಲೆ ಲಕ್ಷಗಟ್ಲೆ ಆಯುಷ್ಯಿದ್ದು. ಪರಮಾತ್ಮನ ತಿಳ್ಕೊಳಕ್ ಆಗ್ಲಿಲ್ಲ. ಹಿಂದಗಡ್ಸೆ ಈ ಭೂಮಿನ ತಗೊಂಡು ಹೋಗಾಕ್ ಹೋದ ಹಿರಣ್ಯಾಕ್ಷ, ವರಾಹ ಅವತಾರ ಕಾಸ ಬಂದ ಅವನು ಸಂಹಾರ ಮಾಡಿದ. ಅಲ್ಲಿ ವೈರತ್ವ ಇತ್ತು. ಮುಂದೆ ತ್ರೇತಾಯುಗದೊಳಗ ರಾಮ ಆಗಿ ಹುಟ್ಟಿ ಬರ್ಬೇಕಾದ್ರೆ ಹಂಗ ಹುಟ್ಟಿ ಬರ್ಲಿಲ್ರಿ. ಮೂರು ಮಂದಿ ಅಣ್ಣತಮ್ಮರಿವ್ರು, ರಾವಣ, ಕುಂಭಕರ್ಣ ಮತ್ತು ವಿಭೀಷಣ. ಈ ಮೂರು ಮಂದಿ ಅಣ್ಣತಮ್ಮರೊಳಗ ಮೂರ್ ತರಾನ ಇದ್ರು ಇವ್ರು. ಕುಂಭಕರ್ಣ ಜಗ್ಗಟ್ ತಿನ್ನವ, ನಿದ್ದೆ ಮಾಡವ. ರಾವಣ ನನ್ನಂತ ಭಕ್ತಿನ ಯಾರಿಲ್ಲ ಅನ್ನುವಂತ ಅಹಂಕಾರ ತುಂಬಿಕೊಂಡವ. ಆದ್ರೆ ವಿಭೀಷಣ ಮಾತ್ರ ರಾಮನ ಭಕ್ತಿ ಮಾಡವ. ಬ್ರಹ್ಮದೇವನ ತಪಸ್ಸಿ ಕುಂತ್ರು ಮೂರು ಮಂದಿ. ತಪಸ್ಸಿ ಕುಂತಾಗ ಯಾವ ಸಮಯದಲ್ಲಿ ಆ ರಾವಣನ ಅಜ್ಜ ಏನಂತ ಹೇಳಿದ, ನೀವು ಯೋಗ ಯಜ್ಞವನ್ನ ಮಾಡಿದ್ರೆ ಮಾತ್ರ ದೇವ್ರನ್ನ ಗೆಲ್ಲಕ್ ಸಾಧ್ಯ ಐತಿ, ಇಲ್ಲಿಕ್ ಸಾಧ್ಯ ಇಲ್ಲ. ಹಂಗಾರೆ ಏನ್ ಮಾಡ್ಬೇಕು ಇದಕ್ಕ? ಯಜ್ಞ ಕುಂಡಗಳನ್ನ ಮಂತ್ಯಕ್ಕೆ ಇಲ್ಲ ಇಲ್ಲ. ನಾವು ಯಜ್ಞ ಕುಂಡಗಳನ್ನೆಲ್ಲಾನು ಅದ್ರೊಳಗ ರಕ್ತ ಚೆಲ್ಲಿ ಅದನ್ನೆಲ್ಲ ಹಾಳು ಮಾಡೋರ್ ಕರೆ ಹೊರತಾಗಿ ನಾವು ಯಜ್ಞಗಳನ್ನ ನಾವು ಹೆಂಗ್ ಮಾಡೋದು, ಇದಕ್ಕೆ ಏನ್ ಉಪ ಪರಿಹಾರ ಏನಂದ್ರು, ವಿಭೀಷಣ ಕಡೆ ಹೋಗ್ರಿ ಅಂದ್ರು. ವಿಭೀಷಣ ಕಡೆ ಯಜ್ಞ ಕುಂಡಗಳಿದ್ವು. ಅವಾಗ ಹೋಗಿ ವಿಭೀಷಣ ಮತ್ತ ನಾವು ಮೂರು ಮಂದಿ ಕೂಡಿ ಯಜ್ಞ ಮಾಡೋಣ ಅಂದ. ನಮ್ಮ ಅಣ್ಣ ಇಂಥ ಬುದ್ಧಿ ಬಂತಂದ್ರ ಇದು ದೇವ್ರಾಗ ಹಾಕ್ಯಾನ ಅವಂಗ ಅಂತ ಹೇಳಿ ಕಸ ಆತ ಎಲ್ಲಾರು ಕೂಡಿ ಮಾಡೋಣ ಅಂದ್ರು. ಯಜ್ಞ ಮಾಡಾಕತ್ತಿದ್ರು. ಯಜ್ಞ ಮಾಡೋ ಸಮಯದೊಳಗ ಸ್ವಾಹ ಓಂ ನಮೋ ಸ್ವಾಹ ಅಂತಿರ್ತೀವಲ್ಲ, ಇದು ಇಬ್ಬರದು ಸ್ವಾಹ ಹಾಕಿತ್ತು, ರಾವಣನ ಸ್ವಾಹನ ಆಗವಲ್ದು. ಅವಾಗ ಆ ರಾವಣಗ ವಿಚಾರ ಬಂತ್ರಿ ತಲಿಯೊಳಗ, ಎಲ್ ಅವ್ರಿಬ್ರು ಕೂಡಿ ಅಗ್ನಿಕುಂಡ ಹಾಕ್ತಾರ, ಎಲ್ಲಾರ್ದು ಅಗ್ನಿಕುಂಡದಾಗ ಬೀಳಾಕತ್ತೈತಿ, ನಂದ್ ಯಾಕೆ ಬೀಳವಲ್ದ ಇದ್ರಾಗ?
ಅವಾಗ ಹಂಗಾರೆ ನೀನ್ ಹಿಂಗ ಮಾಡಿದ್ರೆ ಹೊಂದುದಿಲ್ಲ ಅಂದ. ಹತ್ಯಾರ್ ತಗೊಂಡ ಅವ. ಹತ್ಯಾರ್ ತಗೊಂಡ್ ತನ್ನ ಚಂಡ ಕಡ್ದು ಹೋಗದ ಅದ್ರಾಗ. ಬ್ರಹ್ಮದೇವ ಹಂಗ ಎತ್ತರ ಆದ ನೋಡ್ರಿ ಅಲ್ಲಿ. ಮತ್ತೊಂದ್ ತಲಿ ಬಿಟ್ಟ ಅವ, ಅದನ್ನು ಕಡ್ದ ಬಿಟ್ಟ. ಹಿಂಗ ಹತ್ತು ತಲಿ ಆಗೋ ಮಟನು ಚಂಡ ಕಡ್ ಕಡ್ದ ಯಜ್ಞ ಕುಂಡದಾಗ ಹೋಗದ. ಹತ್ತನೇ ತಲೆಗೆ ಬ್ರಹ್ಮದೇವ ಪ್ರತ್ಯಕ್ಷ ಆಗ್ಬಿಟ್ಟು, ಪ್ರತ್ಯಕ್ಷ ಆಗಿ ಏನ್ ಬೇಕು ವರ ಬೇಡ ಅಂತ ವಿಭೀಷಣ್ ಕೇಳಿದ ಬಂದ. ವಿಭೀಷಣ ಅಂದ, ನನಗ ಭಕ್ತಿ ಮಾಡುವಂತದ್ ಪ್ರದಾನ ಮಾಡಂದ. ಅವ ರಾಮನ ಭಕ್ತಿ ಮಾಡಕತ್ತ. ಇನ್ನ ಎರಡನೇದವ ಕುಂಭಕರ್ಣ ಇದ್ದ. ನಿನಗೇನು ಬೇಕು ಬೇಡಪ್ಪ ಅಂದ. ಈ ಇಂದ್ರಾಸನ ಬೇಡಾಕ ತಪಸ್ ಕುಂತಿದ್ದ ಇವ. ಇಂದ್ರಾಸನ ದೇರ್ಗಡ್ತ ಕುಂಭಕರ್ಣ ಸಿಕ್ಕಿಕ್ಕಿದ್ರ ನಾವೆಲ್ಲ ಇಲ್ಲಿ ಕುಂಡ್ರಂಗ ಇದ್ದಿದ್ದಿಲ್ಲ. ಅಂತದನ್ನ ಪರಮಾತ್ಮ ಸರಸ್ವತಿ ಆಹ್ವಾನ ಮಾಡಿ ಅವನ ನಾಲಿಗೆ ಒಳಗ ನಿದ್ರಾಸನ ಅಂತ ಹೇಳಿ ಬೇಡಾಕೈತಿ. ಈ ಒಂದ್ ಕಾಲ್ ಇಟ್ಟಪ್ಪ ಅಂತಂದ್ರೆ ಈ ಕರ್ನಾಟಕ ಎಲ್ಲ ಒಮ್ಮೆ ತೊಳೆದ್ ಬಿಡ್ತಿದ್ದ ನಾವು ಕುಂಭಕರ್ಣ. ಒಮ್ಮೆ ತಿನ್ನಪ್ಪ ಅಂತಂದ್ರೆ ಮುಟ್ಟಿಗೆ ಮಾಡ್ತೀನಿ ಅದ್ರಾಗೆ ಎಷ್ಟು ಹೊಕ್ಕಿದ್ದೋ ಎಷ್ಟು ಹೋಗ್ತಿದ್ದೋ ಅಂತ ಕುಂಭಕರ್ಣನ ನಿದ್ರಾವಸ್ಥೆಗೆ ತಂದ್ಬಿಟ್ಟು. ಇನ್ನು ಮೂರನೇದವ ಅದಾನಲ್ಲ ದೀಡ್ ಪಂಡಿತ ರಾವಣ. ಆ ರಾವಣಗ ಏನ್ ಬೇಡಿಕೆ ಇತ್ತಪ್ಪ ಅಂತಂದ್ರ ನನಗ್ ಮರಣನ ಬರಬಾರ್ದು ಅಂದಿವ್. ನಾ ಎಂತ ಭಕ್ತಿ ಮಾಡೇನಿ, ನನಗ್ ಮರಣನ ಬರಬಾರ್ದು ಅಂದ. ಈ ಭೂಮಿ ಮೇಲೆ ಹುಟ್ಟಿದವರೆಲ್ಲ ಸಾಯಾಕ ಬೇಕಂದ. ಎಂತೆಂತವ್ರಿಗೆ ಸಾವು ಬಿಟ್ಟಿಲ್ಲ, ನೀ ಅಂದ್ರೆ ಏನು, ನಿನಗೂ ಸಾಯೋದನೇ ಅಂತ. ಹಂಗಾರೆ ಸಾವು ಹೆಂಗ್ ಬೇಕು ನನಗಂದ. ಅಂತಿಂತ ಮಾನವ್ರ ಕೈಯಾಗ ನನ್ನ ಮರಣ ಆಗ್ಬಾರ್ದು ಅಂದ ನೋಡಿ. ಅವಾಗ ಪರಮಾತ್ಮ ತಥಾಸ್ತು ಅಂದ ಬ್ರಹ್ಮದೇವ. ಇಲ್ಲಿ ಪರಮಾತ್ಮ ಎಲ್ಲದನ ಮ್ಯಾಲದಾನ. ವೈಕುಂಠಪತಿಯಾದ ಶ್ರೀಮನ್ನಾರಾಯಣ ರಾಮನ ಅವತಾರ ಆಗಿ ಬರ್ಬೇಕಾಯ್ತು. ರಾಮನ ಅವತಾರ ರಘುಕುಲ ಸೋಮನ ಅವತಾರ. ರಾಮನ ಅವತಾರ ಆಗ್ಬೇಕಾದ್ರೆ ಹಂಗ ಆಗಿಲ್ಲ. ಇವೆಲ್ಲ ಪ್ರವಚನದಲ್ಲಿ ಬಿಡಿಸ್ಬೇಕಪ್ಪ ಅಂತ ಬಾಳ ಎಳಿಬೇಕಾಗ್ತದೆ. ಇದಕ್ಕೇನಪ್ಪಾ ಅಂತಂದ್ರೆ ಯಥಾಶಕ್ತಿ ಯಥಾಮತಿ ಅಲ್ಪ ಸೇವಾ, ಎಷ್ಟೋ ಸೇವಾ ಮಾಡಿದ್ರು ಸಹಿತ ಅಳಿಲ್ ಸೇವಾ ಅನ್ಬೇಕಂತ. ನಾವು ದೊಡ್ಡ ಸೇವಾ ಮಾಡೇವ್ರಿ ಅಂದ್ರ ನೀವು ಎಲ್ಲಕ್ಕಿಂತ ಸಣ್ಣವ್ರ. ಅದಕ್ಕಾಗಿ ಈ ನಮ್ಮ ಅಲ್ಪ ಸೇವೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡಿ ಮತ್ತೆ ವಿರಾಮ ಕೊಡೋಣ ಮತ್ತೊಬ್ಬರಿಗೆ. ಯಾಕಂದ್ರ ಈ ಇದು ಸಾಗರದಷ್ಟು ಅಚಿಕೈತಿ ಇದು. ಇದನ್ನ ಎಷ್ಟು ನಾವು ತಿಳ್ಕೊಂಡ್ರು ಸಹಿತ ಕಡಿಮೆನೇ ಐತಿ. ಅದಕ್ಕಾಗಿ ಹೇಳ್ತಾ ಅನನ್ಯ ನಿಶ್ಚಿಂತೆಂತೋ ಮಾಂ ಯೇ ಜನ ಪರಿಪಾಸತೆ ತೇಷಾಂ ನಿತ್ಯಾಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಹೇಳ್ತಾ ಮುಂದಿನ ಪ್ರವಚನ ಕಾರ್ಯಕ್ಕೆ ಅನುಮತಿ ಮಾಡಿ ಕೊಡೋಣ ಅಂತ ಹೇಳ್ತಾ ಇವತ್ತಿನ ಈ ಪ್ರವಚನ ಕಾರ್ಯಕ್ರಮಕ್ಕೆ ವಿರಾಮ ಕೊಡೋಣ. ಪುಂಡಲೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್.